ಪ್ರಧಾನಿ ನರೇಂದ್ರ ಮೋದಿ ಅವರು Kalaburagi ಗೆ ಆಗಮಿಸುತ್ತಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಬಹಳ ಖುಷಿ ಆಗ್ತಾ ಇದೆ.
ಯಾಕೆ?
ಅವರು ನಮಗೆ ಈಗ ದೇವ್ರಿಗಂತೂ ನಾವು ನೋಡಿಲ್ಲ, ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ ಅವರು. ಅದಕ್ಕೆ ನಾವು ಅವ್ರ ದೇವ್ರ ಥರ ನೋಡಿ ಅವ್ರಿಗೆ ನೋಡಬೇಕು, ಯಾವಾಗ ಅವ್ರು ಬರ್ತಾರ ಅವ್ರಿಗೆ ನೋಡಬೇಕು ಇದೀವಿ ನಾವು?
ಎಲ್ಲಿಂದ ಬಂದಿರಿ ಮೇಡಮ್, ನೀವೇನ್ ಹೇಳ್ತೀರಿ?
ಗುಲ್ಬರ್ಗದವರು ಇದ್ದೀವಿ.
ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಾವು ಮೋದಿ ಅವರಿಗೆ ಒಂದು ಜಬ್ ಜಬ್ ಜಗ್ ಮೇ ಭಾರ ಪಾಪ ಭಾರ.
ಶ್ರೀರಾಮನ ಅವತಾರ ಇವರೇ ಅಂತ ಹೇಳ್ತೀರಾ, ಅಲ್ಲೊಬ್ರು ಅದೇ ಹೇಳ್ತಾ ಇದ್ದಾರೆ.
ಅದೇ ಶ್ರೀರಾಮನ ಅವತಾರ, ಶ್ರೀರಾಮ ಅಲ್ಲ ಶ್ರೀ ಹನುಮಂತನ ಅವತಾರ ಅಂತ ತಿಳ್ಕೊಡ್ತೀನಿ. ಹನುಮಂತರ ರಾಮನ ಸೇವೆ ಮಾಡಲಿಕ್ಕೆ ಅವರು ಜನ್ಮ ತಾಳಿದ್ದಾರೆ. ಅದಕ್ಕೆ ಹೌದು ರಾಮಮೂರ್ತಿ, ರಾಮಲಲಾನ್ ಮೂರ್ತಿ ಅದು ತಯಾರಾಗಿದೆ. ನಮಗೆಲ್ಲ ಅದರೆಲ್ಲ ದರ್ಶನ ಆಗಿದೆ ಅವರ ಭಾಗ್ಯದಿಂದ. ಮನೆಯಲ್ಲಿ ನಮ್ಗೆ ಇಷ್ಟು ಸವಲತ್ತು ಇರ್ಲಿಕ್ಕಿಲ್ಲ, ಅಷ್ಟು ಆಸ್ತಾ ಟ್ರೈನಲ್ಲಿ 2 ದಿವಸ ಹೋಗಕ್ಕೆ 2 ದಿವಸ ಬರೋಕ್ಕೆ ಇಷ್ಟು ನಮಗೆ ಎಲ್ಲ ಸವಲತ್ತು ಕೊಟ್ಟು 25 ಭೋಗಿ ಜನ ನಮ್ಮ ಅಯೋಧ್ಯೆಗೆ ಹೋಗಿ ನಾವೆಲ್ಲ ಲಲಾ ದರ್ಶನ ಮಾಡಿ ಕಾಶಿ ದರ್ಶನ ಮಾಡಿ ಬಂದಿದ್ದೀವಿ.
ಹೋಗಿದ್ರ ಅಯೋಧ್ಯೆಗೆ ಹೋಗಿದ್ರ?
ಅದಕ್ಕಾಗಿ ನಮ್ಗೆ ಮೋದಿ ಅವರಂದ್ರೆ ತುಂಬಾ.
ಇದೆ.
ಸರ್, ನಮ್ಮದು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನಾವು Kalaburagi ಯನ್ನು ಕರಿತೀವಿ. ಸೊ ಇಲ್ಲಿ ಸುಮಾರಷ್ಟು ಕೆಲಸಗಳಾಗಿದಾವ್ರಿ ಸರ್ BJP ಸರ್ಕಾರದಿಂದ. ಒಂದೇನು ಹೇಳಬೇಕು ಅಂದರೆ 130 ಕೋಟಿ ಜನಸಂಖ್ಯೆ ದಾಟಿ ಈಗೇನು 140 ಕೋಟಿ ಅಂತ ನಾವು ಹೇಳ್ತಾ ಇದ್ದೀವಿ. ಪ್ರತಿಯೊಬ್ಬ ಭಾರತೀಯರಿಗೂ ಇರೋದು ಒಂದೇ ಮಾತು, ಮೋದಿ ಸರ್ಕಾರ ಬರಬೇಕು, ನಮ್ಮ ಜನಸಂಖ್ಯೆ ಸರಿಯಾಗಿ.
ಮೋದಿ ಸರ್ಕಾರ ಬರುತ್ತೆ,
100% ಸರ್,
100% ಬರುತ್ತೆ. ನಾನು ಅಯೋಧ್ಯೆಗೆ ಹೋಗಿ ಬಂದಿದ್ದೀನಿ, ಅಲ್ಲಿ ರಾಮ್ಲಲ್ಲಾಗ ನೋಡಿ ಬಂದಿದ್ದೀವಿ. ಕಣ್ ತುಂಬ ರಾಮನ್ ನೋಡಿದ್ವಿ, ಅದು ತುಂಬಾ ಸಂತೋಷ ಆಯ್ತು. ಆದ್ರೆ ರಾಮನ್ ನೋಡಿದೀವಿ, ಈಗ ಶ್ಯಾಮನ್ ನೋಡ್ಬೇಕು ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಮೋದಿ
ರಾಮನ್ ನೋಡಿದೀವಿ, ಶ್ಯಾಮನ್ ನೋಡ್ಬೇಕು.
ಶ್ಯಾಮನ್
ಅಲ್ಲ, ನಮ್ಗೆ ಮೋದಿ ಅಂದ್ರೆ ಬಹಳ ಖುಷಿ.
ಮೋದಿನ ನೋಡೋಕೆ ಕಣ್ ತುಂಬ್ಕೊಳ್ಬೇಕು ಅಂತ ಕಾಯ್ತಿದ್ದೀರಿ, ಏನ್ ಹೇಳ್ತೀರಾ?
ತುಂಬಾ ಖುಷಿಯಾಗಿದೆ ಸರ್, ಕಾಯ್ತಾ ಇದ್ದೀವಿ. 2 ಗಂಟೆ ಆಯ್ತ್ರಿ ಸರ್ ಬಂದ್ ನಾವಿಲ್ಲಿ.
ನಾವು ಭೀ ಅವ್ರಿಗೆ ನೋಡ್ಬೇಕಂತ
ಮೋದಿ ಕಾಕರ್ ನೋಡ್ಬೇಕಂತ ಬಂದಿರಿ?
ಅವ್ರ ಸಲಕ್ಕೆ ಬಂದಿರಿ.
ಯಾವ ಊರಿಂದ ಬಂದಿರಿ?
ಆದರ್ಶ್ ನಗರ್ಲಿಂದ ಬಂದಿದ್ದೇವೆ.
ಈಗ ಎಷ್ಟು ಖುಷಿ ನಿಮ್ಗೆ ಇವಾಗ ಮೋದಿ ತಂದು ನೋಡ್?
ಭಾಳ ಖುಷಿ ಅದ ನಮ್ಮ, ಭಾಳ ಖುಷಿ ಆಗ್ಯದ ಮೋದಿ ಬರ್ತಾರಂದ್ರೆ.
ಶ್ರೀರಾಮನ್ ನೋಡಿದ್ರಿ?
ಶ್ರೀರಾಮನ ನೋಡಿದೇವ್ರಿ. ಈ ಮೋದಿಜಿ ಅವ್ರನ್ನ ನೋಡ್ಬೇಕಂತ ಅದತ್ತೇವ್ರಿ.
ನೋಡೋ ಸಲಕ್ಕೆ ಶ್ರೀರಾಮ್ ಬರ್ತಾರಂತ ಕಾಯ್ಲಾತೀವಿ ಅವ್ರ ಸರಕ್ಕೆ.
ಏನ್ ಹೇಳ್ತೀರಿ? ಎಲ್ಲ ಒಟ್ಟಾಗಿ ಏನ್ ಹೇಳ್ತೀರಿ?
ಜೈ ಶ್ರೀರಾಮ್. ಇನ್ನೊಂದು ಮಾತು ಹೇಳ್ತೀನಿ. ನಾವು ನೋಡಿದ್ವಿ ಅರುಣ್ ಯೋಗಿಜಿ ಅವರು ಆ ಮೂರ್ತಿನ ಕತ್ತಿದ್ರು. ನಾವು ಹೋಗಿ ಅಯೋಧ್ಯೆಯಲ್ಲಿ ದರ್ಶನ ಮಾಡ್ಕೊಂಡು ಬಂದ್ವಿ ಶ್ರೀರಾಮಚಂದ್ರನ ಮೂರ್ತಿನ. ಅದು ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಕಣ್ ತುಂಬ ಹೋಗುತ್ತೆ, ಮನಸ್ಸು ತುಂಬಿ ಹೋಗುತ್ತೆ. ಆದ್ರೆ ಅದು ಬರೇ ಕೆತ್ತಿರೋದು ಒಂದು ಶಿಲೆ ಮಾತ್ರ, ಅದನ್ನ ಆ ಕಣ್ಣಲ್ಲಿ ನಾವು ನೋಡ್ಬೋದು. ಆದ್ರೆ ಮೋದಿಜಿ ಅವರು 140 ಕೋಟಿ ಜನಸಂಖ್ಯೆಯ ಮನಸ್ಸಲ್ಲಿ ರಾಮನ ವಿಗ್ರಹವನ್ನು ಅವ್ರು ಕೆತ್ತಿದ್ದಾರೆ. ಅವ್ರು ದೊಡ್ಡ ಶಿಲ್ಪಿ ಅಂತ ನಾ ಹೇಳಲಿಕ್ಕೆ ಇಷ್ಟ.